Welcome back to my YouTube channel. ನಾನಿವತ್ತು ಶೇರ್ ಮಾಡ್ತಿರೋ ರೆಸಿಪಿ ಬಂದು ಹಲಸಿನಕಾಯಿ ಮತ್ತು ಕಡಲೆಕಾಳು ಸಾಂಬಾರು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಮೊದಲು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಬಿಸಿ ಆದಮೇಲೆ ಎರಡರಿಂದ ಮೂರು ಟೀ ಸ್ಪೂನ್ ಆಯಿಲ್ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಬೇಕಾಗುತ್ತೆ. ನಾನು ಕಾಯಿ ಮಸಾಲೆ ರುಬ್ಬಕ್ಕೂ ಈರುಳ್ಳಿ ಹಾಕ್ಕೊಂಡಿದ್ರಿಂದ ಒಂದು ಈರುಳ್ಳಿ ಹಾಕಿದ್ದೀನಿ. ಒಂದು ಈರುಳ್ಳಿ ಫ್ರೈ ಮಾಡಲಿಕ್ಕೆ ಸಾಕಾಗುತ್ತೆ. ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ನಾವು ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆದ್ರೇ ತುಂಬ ಟೇಸ್ಟ್ ಅಂತಲೇ ಹೇಳ್ಬೋದು. ಈರುಳ್ಳಿ ರೋಸ್ಟ್ ಆದಮೇಲೆ ಅದಕ್ಕೆ ನಾನು ರಾತ್ರಿಯೇ ನೆನೆ ಹಾಕ್ಕೊಂಡಿರೋ ಕಡಲೆಕಾಳು, ಬಟಾಣಿ ಮತ್ತು ಅವರೆಕಾಳನ್ನ ಸೇರಿಸ್ಕೊತಿದ್ದೀನಿ. ಇದು ಓವರ್ ನೈಟ್ ನಾನು ಸ್ಟ್ರೈನ್ ಮಾಡಿರೋದು. ಇದು ನೆಂದಿದೆ ನೋಡಿ, ಈ ರೀತಿ ನೆನೆದ್ರೆ ಸಾಕಾಗುತ್ತೆ. ಇವಾಗ ಕಡಲೆಕಾಳು, ಬಟಾಣಿ ಮತ್ತು ಅವರೆಕಾಳನ್ನ ನೆಂದಿರೋದನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಇದಕ್ಕೆ ಆಲೂಗೆಡ್ಡೆ, ಬೀನ್ಸ್ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಹಲಸಿನ ಹಣ್ಣಿನ ಸೀಸನ್ ಆದ್ದರಿಂದ ಹಲಸಿನಕಾಯಿ ಸಿಗ್ತಾಯಿದೆ, ಅದರಿಂದ ನಾನು ಹಲಸಿನಕಾಯಿನ ಹಾಕ್ಕೊಂಡಿದ್ದೀನಿ. ಹಲಸಿನಕಾಯಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರೋ ಭಾಗನ ಮಾತ್ರ ಹಾಕ್ಕೊಬೇಕಾಗುತ್ತೆ. ಕ್ಲೀನ್ ಮಾಡೋ ವಿಡಿಯೋ ಬೇಕು ಅಂತ ಅಂದರೆ ಹೇಳಿ, ನಾನು ಶೇರ್ ಮಾಡ್ತೀನಿ. ಈಗ ಹಲಸಿನಕಾಯಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಎಷ್ಟು ನಿಮಿಷ ಫ್ರೈ ಮಾಡಬೇಕಂದ್ರೆ ಒಂದು ಎರಡರಿಂದ ಮೂರು ನಿಮಿಷ ನೀವು ಫ್ರೈ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಹಸಿ ಹಸಿ ಸ್ಮೆಲ್ ಇರೋದ್ರಿಂದ ತಿನ್ನೋಕೆ ಚೆನ್ನಾಗಿರಲ್ಲ. ಹಲಸಿನ ಹಣ್ಣು ಸಿಗೋದು ಒನ್ ಇಯರ್ಗೆ ಒಂದೇ ಸರಿ ಆದ್ದರಿಂದ ಏನೇನು ವೆರೈಟಿ ಮಾಡೋಕ್ಕಾಗುತ್ತೋ ಆ ಥರ ಎಲ್ಲ ಮಾಡ್ಬೋದು. ಹಣ್ಣಿಂದ ತುಂಬಾ ವೆರೈಟಿ ಮಾಡ್ತಾರೆ, ಬಟ್ ಹಲಸಿನಕಾಯಲ್ಲಿ ವೆರೈಟಿ ಮಾಡೋದು ತುಂಬಾ ಕಡಿಮೆ. ಬಟ್ ಇತ್ತೀಚೆಗೆ ತುಂಬಾ ವೆರೈಟೀಸ್ಗಳನ್ನ ಮಾಡ್ತಾರೆ. ಕಬಾಬ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಹೀಗೆ ಸಾಂಬಾರಾಗಿರ್ಬೋದು, ಆ ಥರ. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಕಾಯಿ ಮಸಾಲ ರುಬ್ಬೋಕ್ಕೆ. ಬೆಳ್ಳುಳ್ಳಿ ಒಂದು ಪುಟ್ಟು ಗೆಂಡೆಯಷ್ಟು, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಎರಡು ಚಕ್ಕೆ, ಎರಡು ಲವಂಗ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಸಾಂಬಾರು ಪೌಡರ್, ಇದು ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡರ್ ನಾನು ಎರಡು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾವು ನಾಲ್ಕು ಜನ ಇರೋದ್ರಿಂದ ನೀವು ಅಳತೆಗೆ ಅನುಸಾರವಾಗಿ ಹಾಕ್ಕೊಬೇಕಾಗತ್ತೆ. ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫೈನ್ ಪೇಸ್ಟ್ ಆಗೋವರೆಗೂ ನಾವು ರುಬ್ಬಬೇಕಾಗತ್ತೆ. ಈಗ ಹಲಸಿನಕಾಯಿ ಕಾಳು ಚೆನ್ನಾಗಿ ಫ್ರೈ ಆಗ್ತಿರ್ಬೇಕಾದ್ರೇ ಎರಡು ಮೀಡಿಯಮ್ ಗಾತ್ರದ ಟೊಮೆಟೊನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಟೊಮೆಟೊನ ನೀವು ನಿಮ್ಮ ಹುಳಿಗೆ ಅನುಗುಣವಾಗಿ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ಹುಣಸೆಹಣ್ಣು ಹಾಕ್ತಿರೋದ್ರಿಂದ ಟೊಮೆಟೊ ಬರೀ ಎರಡು ಎರಡು ಹಾಕಿದ್ದೀನಿ. ನೀವು ಹುಣ್ಸೆಹಣ್ಣು ಹಾಕಲ್ಲ ಅಂತ ಅಂದರೆ ನೀವು ಇನ್ನೊಂದು ಟೊಮೆಟೊನ ಆ್ಯಡ್ ಮಾಡ್ಕೊಬೋದು. ನಾವು ಇಲ್ಲಿ ಸೈಡ್ ಅಂದರೆ ತುಮಕೂರು ಸೈಡು, ತುರುವೇಕೆರೆ ಸೈಡಲ್ಲಿ ಹುಣಸೆಹಣ್ಣನ್ನ ಯೂಸ್ ಮಾಡ್ತಾರೆ ಮಸಾಲ ಸಾಂಬಾರಿಗೆ. ಆದ್ದರಿಂದ ನಾನು ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ತೀನಿ. ಅದರಿಂದ ಎರಡು ಟೊಮೆಟೊ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಹಲಸಿನಕಾಯಿ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಹುರಿಬೇಕಾಗುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಬೆಂದಿದೆ ಅಂತಲೇ ಹೇಳ್ಬೋದು. ಟೊಮೆಟೊ, ಹಲಸಿನಕಾಯಿ ಮತ್ತು ಕಡಲೆಕಾಳು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ರುಬ್ಬಿರುವಂಥ ಕಾಯಿ ಮಸಾಲ ಇದೆಯಲ್ಲ, ಕಾಯಿ ಖಾರದ ಪುಡಿ, ಅದು ನಾವು ಮನೆಯಲ್ಲೇ ಮಾಡಿರೋ ಖಾರದ ಪುಡಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಹೇಳಿ, ನಾನು ಶೇರ್ ಮಾಡಿಕೊಡ್ತೀನಿ.
ಮಸಾಲ ಪುಡಿ ಮಾಡೋದು ಹೇಗೆ ಅಂತ. ಅದು ನಾಟಿ ಸ್ಟೈಲ್, ಯಾವುದೇ ರೀತಿ ಇದು ಪ್ರಿಸರ್ವೇಟಿವ್ ಆಗಿ ಏನನ್ನು ಆ್ಯಡ್ ಮಾಡಿರಲ್ಲ, ಅದು ನಾಟಿ ಸ್ಟೈಲಲ್ಲೇ ಆ್ಯಡ್ ಮಾಡಿರೋದು. ಹೀಗೆ ರುಬ್ಬಿರೋ ಕಾಯಿ ಮಸಾಲಾನ ಹಾಕ್ಕೊಬೇಕಾಗುತ್ತೆ. ಸಾಂಬಾರು ಕ್ವಿಕ್ಕಾಗಿ ಆಗಬೇಕು ಅಂತ ಅಂದರೆ ನೀವು ಬಿಸಿನೀರನ್ನ ನೀವು ಕಾಯಿಸ್ಕೊಬೇಕಾಗುತ್ತೆ. ನೀರು ಅಡುಗೆಗೆ ಇಟ್ಟಾಗಲೇ ನೀರನ್ನ ಹಚ್ಚಿ ಇಡೋದ್ರಿಂದ ನೀರು ಕಾದಿರುತ್ತೆ. ಆದ್ದರಿಂದ ಮರಳ್ತಾ ಇರೋ ನೀರನ್ನ ನೀವು ಅಡುಗೆಗೆ ಹಾಕೋದ್ರಿಂದ ಅಡುಗೆ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಕಾಯಿ ಮಸಾಲ ಹಾಕಿ ಅದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹುಣಸೆಹಣ್ಣು ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಟೊಮೆಟೊ ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಎರಡನ್ನೂ ನೀವು ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹುಣಸೆಹಣ್ಣು ಹಾಕೋದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ. ಈಗ ಎಲ್ಲನೂ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾನು ಬಿಸಿನೀರು ಇಟ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವ, ಬಿಸಿನೀರು ರೆಡಿ ಆಗ್ತಿದ್ದೆ, ಆ ಬಿಸಿನೀರನ್ನ ಹಾಕ್ಕೊಬೇಕಾಗುತ್ತೆ. ನಿಮ್ಮ ಕ್ವಾಂಟಿಟಿಗೆ ಅನುಗುಣವಾಗಿ ನೀವು ತೆಳು ತಿನ್ನೋದಾದ್ರೆ ತೆಳುಗೆ ಮಾಡ್ಕೊಬೇಕಾಗುತ್ತೆ, ಅಥವಾ ಗಟ್ಟಿಗೆ ಬೇಕು ಅಂತ ಅಂದರೆ ಗಟ್ಟಿಗೆ ಮಾಡ್ಕೊಬೇಕಾಗುತ್ತೆ. ನೀವು ಮುದ್ದೆ ಅನ್ನಕ್ಕೆಲ್ಲ ತೆಳುಗೆ ಮಾಡಿಕೊಂಡ್ರೆ ನಡೆಯುತ್ತೆ. ಚಪಾತಿಗೆ ನೀವು ಈ ಸಾಂಬಾರನ್ನ ಟ್ರೈ ಮಾಡ್ತೀನಿ ಅಂತಂದರೆ ಸ್ವಲ್ಪ ಗಟ್ಟಿಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನಾನು ಹಾಕಿರಲಿಲ್ಲ ಈರುಳ್ಳಿ ಫ್ರೈ ಮಾಡಬೇಕಾದ್ರೆ, ಆದ್ದರಿಂದ ಈಗಲೇ ಹಾಕ್ಕೊತಾ ಇದ್ದೀನಿ ಈರುಳ್ಳಿನ. ಈರುಳ್ಳಿಗೆ ಹಾಕಿರಲಿಲ್ಲ ಅಂತ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ವಿಷಲ್ ಓಡಿಸೋ ಅವಶ್ಯಕತೆ ಕೂಡ ಇಲ್ಲ, ಎರಡು ವಿಷಲ್ ಆದರೆ ಸಾಕಾಗಿರುತ್ತೆ. ಈಗ ನೋಡಿ, ಸಾಲ್ಟೆಲ್ಲ ನೋಡಿ ಪುನಃ ಮತ್ತೆ ಏನಾದ್ರು ಸಾಲ್ಟ್ ಬೇಕು ಅಂತ ಅನಿಸಿದರೆ ಸಾಲ್ಟನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಬೇಕಾಗುತ್ತೆ. ಎರಡೇ ವಿಷಲ್ ಸಾಕು. ಬೈ ಚಾನ್ಸ್ ನಿಮ್ಗೆ ತುಂಬ ಬೇಯಬೇಕು, ವಯಸ್ಸಾದವ್ರು ಇದ್ದಾರೆ ಅಂತ ಅಂದರೆ ಎರಡರಿಂದ ಮೂರು ವಿಷಲ್ನ ನೀವು ಕೂಗಿಸ್ಕೊಬೇಕಾಗುತ್ತೆ. ಈಗ ವಿಷಲ್ ಕೂಗಿಸಿದ ಮೇಲೆ ನೋಡಿ, ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಒಮ್ಮೆ ಈ ಥರ ರೆಸಿಪಿನ ಟ್ರೈ ಮಾಡಿ. ಈ ಥರ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.